ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದೆ.
ಹಾ
ಬರೇ ಎಡ್ಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ್ರಿಪ್ಪ.
ಹಾ ಅವಾಗ
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ.
ಹಾ
ಸರಸ್ವತಿನ ನೆನೆಸೋ ಏ ತೊದಲ ನಾಲಿಗಿಲೆ ಬದಲ ಹೋದರ ಕರುಣಿ ಸಖಿನ ಕರೆಸೋ. ಏ ತೊದಲ ನಾಲಿಗಿಲೆ ಬದಲ ಹೋದರ ಕರುಣಿ ಸಖಿನ ಕರೆಸೋ. ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ, ಕನ್ಯಾ ಮಾತ್ರ
ಅಕ್ಷರ ಎಣಿಸೋ
ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ. ಏ ಅಖಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ.
ಅಂಕೆ ಮಗೆ ಗುಣಿಸೋ
ಏ ಅಖಿಯ ಮಂತ್ರದಿಂದ ಪಂಚಾಕ್ಷರಿ ಕಲಿತ ಅಂಕಿಯ
ಮಗೆ ಗುಣಿಸೋ
ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ. ಷಡಾಕ್ಷರಿ
ಮಂತ್ರ ಕಿವ ಜಪಿಸೋ
ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ. ಏ ಅಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸೋ
ತಾಯಿ ಕೈಯಾಗ ಕಂಡಾನ, ಅವನ ಕೈಯಾಗ ಕಂಡಾನ, ಕಣದಾಳ ಅಪ್ಪ ಕಂಡಾನ ಕೈಲಾಸೋ.
ಕೈಲಾಸೋ ಕೈಲಾಸೋ
ಏ ಅಖಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ.
ಕೈಲಾಸೋ
ಬಾಳಿಗೆರ ಕಲಿಗೆ ಬಂಗಾರ ಕಳಸೋ, ಬಾಳಿಗೆರ ಕಲಿಗೆ ಬಂಗಾರ, ಬಾಳಿಗೆರ ಕಲಿಗೆ ಬಂಗಾರ ಕಳಸೋ.
ಕಳಸೋ
ಏ ಕವಿಯ ಅಪ್ಪಣ್ಣಗ ಕನಸ ಬೀಳೋದು ತೋದೆ ನಾಲಿಗೆ, ತಾಯಿದಂಗ ನಾಲಿಗೆ ಮ್ಯಾಲ.
ಮ್ಯಾಲ ದ್ಯಾಸೋ ದ್ಯಾಸೋ
ಏ ಕಂದ ಅಪ್ಪಣ್ಣಗ ಕನಸ ಬೀಳೋದು ತೋದೆ ನಾಲಿಗೆ.
ಮ್ಯಾಲ ದ್ಯಾಸೋ
ಯಾವ ನಮ್ಮ ಕೊಹಿನೂರ ಗ್ರಾಮದವರು ಯಾವ ಇವತ್ತಿನ ದಿವಸಿನೊಳಗ ಏನ್ ಮಾಡ್ಕೊಂಡಾರಪ್ಪ ಅಂದ್ರೆ,
ಹಾ
ನಮ್ಮ ಹಜರತ್ ಪೀರಂದಾಗ್ಲಿ ಒಟ್ಟ ಎಲ್ಲ ನಮ್ಮ ದೇವರ ಜಾತ್ರೆ ನಿಮಿತ್ತವಾಗಿ ಏನ್ ಮಾಡ್ಕೊಂಡಾರಪ್ಪ ಅಂದ್ರೆ ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರಿ.
ಏನ್ ಮಾಡ್ಯಾರು?
ನಮಕಿತನು ಆಲ್ರೆಡಿ ಎರಡು ಮೇಳ ಬಂದಾವ್ರಿ ಇಲ್ಲಿಗೆ, ಅವರು ಸೇವಾ ಮಾಡ್ಲಕ್ಕ ಬಂದಾರ.
ಅವರು ಸೇವಾ ಮಾಡ್ಲಕ್ ಬಂದಾರ. ಹಾ
ಅದರಂತೆ ನಮ್ಮನಾದ್ರೂ ಕರೆಸ್ಯಾರಪ್ಪ ಅಂದ್ರ ನಾವು ಅದನ್ನ ಮಾಡ್ಬೇಕಾಗ್ಯದಪ್ಪ.
ಖರೆ ಐತಿ.
ಆದ್ರ ಹೆಂಗ ಶಿವಶಕ್ತಿ ಒಕ್ಕವಾದ ಹೆಂಗ ಮಾಡಿ ಕೊಡ್ಬೇಕಾಗ್ಯದ ಅಂದ್ರ,
ಹೆಂಗ?
ಸಂಬಾನದಿಂದ ಅಟ್ಟ ಸೃಷ್ಟಿ ತಯಾರಾತು, ಏನ ಶಕ್ತಿನ ತಗೊಂಡ ಸೃಷ್ಟಿ ಮಾಡಿದ್ವು ಏನ ಪರಮಾತ್ಮ, ಏನ ಶಕ್ತಿ ಇಲ್ಲದನ ತಯಾರ ಮಾಡಿದೋ, ಇದು ಬೇಕಾಗ್ಯದ ರೀ.
ಹಾ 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 ಬೇಕು. ಖರೆ ಐತಿ.
ನೋಡ್ರಿ ಹೆಂಗಪ್ಪ ಅಂದ್ರ ಸುಮ್ಮೊಂದ ಸಣ್ಣ ಮಾತು ನಮ್ಮ ಹೆಂಗ್ರಿ, ನಾವು ಬಾನ ಬಿಟ್ಟಿದ್ರ ಡೈರೆಕ್ಟ್ ವೈರಿ ಎದ್ಯಾಗನ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗಂಗಿಲ್ಲ.
ಹ್ಮ್
ನಮ್ಮ ಮಾತುಗಳು ಮಾತಾಡಿದ್ರ ಡೈರೆಕ್ಟ್ ಅದು ಎದಿಗೆ ಹೋಗಿ ನಟ್ಟಿರ್ಬೇಕು.
ಹಾ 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 ಏನ್ ಹೇಳ್ಯಾನ?
ಹಂಗ ಲಕ್ಷ್ಮಣ ಮಾಸ್ತರ ಒಂದ್ ಮಾತು ಹೇಳಿದ್ರಿ ಎದ್ದ ತಕ್ಷಣ, ಪರಮಾತ್ಮ ದೊಡ್ಡವದಾನ, ಪರಮಾತ್ಮ ಹೆಚ್ಚಿನವದಾನ, ಪರಮಾತ್ಮ ಒಬ್ಬನ ಸೃಷ್ಟಿ ಮಾಡ್ಯಾನೋ ಅಂತ ಹೇಳಿದ್ರಿ.
ಹಾ ಹೇಳ್ಯಾನ.
ಪರಮಾತ್ಮ ಒಬ್ಬನ ಸೃಷ್ಟಿ ಮಾಡ್ತಾನಂತ ನೀ ಹೇಳ್ತಿಪ್ಪ ಅಂದ್ರ ಯಾವ ಲೇಖಿ ಅದ ನಿಂದು?
ಹಾ ಬೇಕಲ್ಲ.
ಯಾವ ಪುರಾಣದೊಳಗ ಪರಮಾತ್ಮ ಒಬ್ಬನ ಸೃಷ್ಟಿ ಮಾಡ್ಯಾನ ಅನ್ನುವಂಗ ಬರದದ?
ಆದಿಶಕ್ತಿ ಆಶ್ರಯ ಇಲ್ದ
ಆದಿಶಕ್ತಿ ಆಶ್ರಯ ಇಲ್ಲದ ಪರಮಾತ್ಮಗ ಬರೇ ಒಂದ ಹುಲ್ಲಿನ ಕಡ್ಡಿ ಅಳಗ್ಯಾಡಿಸೋ ತಾಕತ್ತಾಗಿಲ್ಲ ಇವತ್ತು ಗ್ಯಾರಂಟಿ ಕೊಟ್ಟ ಹಾಡ್ಕಿ ನಂದ ಕೊಹಿನೂರು ಊರಾಗ.
ಖರೆ ಐತಿ. ಹಾ
ಅದ್ಯಾಕಾದಿತ್ತು? ಒಟ್ಟ ಅವ್ವನ ಇದ್ದಿದ್ದಿಲ್ಲ, ಅಪ್ಪನ ತಯಾರು ಮಾಡ್ಯಾನ ಅಂದಿ.
ಹಾ
ಮೂಲ್ ನೀರ ನಿರಾಕಾರ ಅಚ್ಚಿ ಕಡೆ ಹಿಡ್ಕೊಂಡು ಆಧಾರ ತಗೊಂಡ ಬಾ.
ಬಾ.
ಮ ಬರೇ ಅಪ್ಪ ದೊಡ್ಡವದಾನ ಅಂದ್ರ ನಂದ ಕಬೂಲಿಲ್ಲಪ್ಪ.
ಯಾಕ?
ನಿನ್ನ ಊರಾಗ ಒಂದು ಕ್ವಿಂಟಲ್ ಜ್ವಾಳ ಎತ್ತಿ ಹೋಗದನಂದ್ರ ನಾ ಕಬಲಿ ಕೊಡಕ್ಕೆ ಅಲ್ಲ, ಇಲ್ಲಿ ಎತ್ತಿ ಹೋಗದ ತೋರ್ಸ, ಹೊತ್ತು ಮುಣುಗೂಡದ ಅಪ್ಪನ ಸುದ್ದಿ ತಿಳಿತದ.
ಇಲ್ಲಿ ಒಗಿಬೇಕಲ್ಲ. ಹೌದು ಮತ್ತ.
ಹಂಗ ಬಹಳ ಚಂದ ಹೇಳ್ಯಾರಿ ವಿಷಯಗಳು.
ಹಾ ಹಾ ಬಿಡುಗಡೆ ಆಗ್ಯಾವ.
ಬಿಡಗಡೆ ಹೆಂಗ ಹೇಳಕತ್ಯಾರು?
ಹಾ
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹಾ ಇರ್ತಾನತ್ತ.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹಾ
ಇನ್ನ ದೇವ್ರ ಹೇಳಿ ನಡ್ಕೋರಿ, ನಿಮಗ ಸಿಕ್ಕ ಸಿಗ್ತಾನೋ.
ಹಾ ದುಡ್ಕಿ ಮಾಡ್ರಿ ಸಿಗ್ತಾನು.
ದುಡುಕಿ ಮಾಡಿದ ಬಳಕ ಎಲ್ಲ ಸಿಗತಿತ್ತಂದ್ರ ಅದ್ರೊಳಗ ದೇವ್ರ ಸಂಬಂಧ ಇಲ್ಲ.
ಹಾ ದುಡ್ಕಿ ಮಾಡೋಣ ಸಿಗ್ತಿತ್ತಂದ್ರ ದೇವ್ರು ಯಾಕೆ ಬೇಕ?
ದೇವ್ರ ಯಾಕೆ ಬೇಕು?
ಹಾ
ಯಥಾ ಭಕ್ತಿ ತಥಾ ದೇವ.
ಖರೆ ಐತಿ.
ಹೆಂಗ ದುಡುಕಿ ಹಂಗ ಪಗಾರ ಹಿಡಿಕೈತಿ ಕೈಯಾಗ.
ಹಾ ಹಾ ಹಾ
ಹಂಗ ಚತ್ಯಾನ ದುಡಿದ್ರ ಚಂಜಿ ಮಾಡಿ ನಮ್ಮ ರೊಕ್ಕ ಕೊಡ್ರಿ ಅಂತೇಳಿ ಕೇಳಾಕ ನಾವು ಮಾಲಕರಾಗ್ತೀವಿ.
ಆಗ್ತೇವು.
ಇವತ್ತ ಕೊಹಿನೂರ ಗ್ರಾಮದೊಳಗ ಇವತ್ತು ನಾವು ಕೆಲಸಕ್ಕೆ ಬಂದು ನಿಂತೀವ್ರಿ, ಇಲ್ಲಿ ಹಾಡ್ಕಿ ಮಾಡಾಕತ್ತೀವ.
ಹೌದು.
ಇವತ್ತು ಚತ್ಯಾನ ಹಾಡ್ಕಿ ಮಾಡಿದೀವ ಅಂದ್ರ ಚಂಜಿ ಮಾಡಿ ನಮ್ಮ ರೊಕ್ಕ ಕೊಡ್ರಿಯಪ್ಪ, ನಾವು ದಗದ ಮಾಡಿದ್ವಿ ಅಂತ ಕೇಳಾಕ ಮಾಲಕರಾದೀವಿ.
ಹಾ ಹಾ ದುಡಿಕೆ ಆಗಿರ್ತೈತಿ.
ಹಾ ದುಡಿಕೆ ಆಗ್ಯದ.
ಹಾ
ಮ ಇಲ್ಲಿ ಹಾಡ್ಕಿ ಮಾಡಿ ಮುಂದೆ ಹೋಗಿಸಿಂದ ಅದೇನತ್ತಾರಲ್ಲ, ಬಸವ ಕಲ್ಯಾಣ ಊರಾಗ ಹೋಗಿ ರೊಕ್ಕ ಕೊಡಂದ್ರ ಕೊಟ್ಟಾರೇನ್ರಿಪ್ಪ ನಮಗ?
ಹಾ ಬ್ಯಾರೆ ಹಂಗೆ ಹಂಗ ಇಲ್ಲೇ ಅದ.
ಅಲ್ಲಿ ರೊಕ್ಕ ಕೊಡ್ತಾರ, ಅವು ಬೇರೆ ರೀ, ಅವು ಬೇರೆ ಇರಲ್ಲ.
ಅವು ಕೊಡ್ತಾರೋ ಅವು ಬೇರೆ.
ಹಂಗ ಯಾವ್ದ ಮನುಷ್ಯಾಗ ತನ್ನ ಕಾಲ ಮ್ಯಾಗ ತಾನ್ ನಿಂದ್ರಬೇಕಾದ್ರೆ ತನ್ನ ದುಡಿಕೆ ಅನ್ನುವಂಥದ್ದು ಹೆಚ್ಚಿಂದದ.
ಹಾ ಹಾ ಹಾ
ಪರಮಾತ್ಮ ದೊಡ್ಡ ಮಾತು ಹೇಳಿದಿ.
ಹಾ
ಪರಮಾತ್ಮ ಜರ್ಕರ ದೊಡ್ಡವಿದ್ದಂದ್ರ ಇವಂಗಾದ್ರೂ ಸಹಿತ ಭಕ್ತಿ ಅನ್ನುವಂಥ ಲಂಚ ಭಕ್ತರು ಕೊಟ್ಟಾಗ ಕೊಡವದ ಇವನು ಬಿ ಹಂಗ ಕೊಡಂಗಿಲ್ಲ.
ಹೌದು ಮತ್ತ ಇಲ್ಲ.
ಮತ್ ದೇವ್ರಂದ್ರೆ ಹೆಂಗ?
ಎಂತ ದೇವ್ರ?
ಇದು ನಾವು ನೀವು ತಯಾರು ಮಾಡಿರೋ ದೇವ್ರು ನನಗ ಬೇಕಾಗಿಲ್ಲ.
ಅದೆಂತ ದೇವ್ರ?
ಇದು ಹೆಂಗ್ರಿ?
ಹಾ
ಬರೇ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ,
ಹಾದಿ ಮೇಲೆ ಬಿದ್ದಂತ ಕಲ್ಲ,
ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದು ಅದರ ಮ್ಯಾಲ ಭಕ್ತಿ ಇಟ್ಟು ಭಕ್ತಿ ಇಟ್ಟು ಮನಿ ಒಳಗ ತೊಳೆದ ಪೂಜೆ ಮಾಡಿ ಎರಡು ಉದಕಡ್ಡಿ ಬೆಳಗಿದೀವಂದ್ರ ಅದು ದೇವರಾಗಿ ಕುಯ್ತ್ರಿ ಮನ್ಯಾಗ.
ಹಾ ಮನ್ಯಾಗ ದೇವ್ರ ಆಗ್ತೈತಿ ಅದು.
ಏನ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ ಅದ್ರ ಮ್ಯಾಲ ಭಕ್ತಿ ಇಟ್ಟು ನಾವು ಪೂಜೆ ಮಾಡಿದ್ರ ಅದು ದೇವ್ರಾಯ್ತು.
ಹೌದ್ ಹೌದ್.
ಅದೇ ಕಲ್ಲ ಜರ್ಕರ ನಮಗ ಬ್ಯಾಡಾಗಿ ಬತ್ತಪ್ಪ ಅಂದ್ರ ಹೋದ ಅಡಿವ್ಯಾಗ ಒಗದೀವಂದ್ರೆ ದನಗಳ ಕಾಯುವಂತ ಹುಡುಗರ ಕೈಯನ ಕಾಡಗಲ್ಲಾಯ್ತು.
ಹಾ ಹಾ ಕಾಡ್ಗಲ್ಲ ಆಗ್ತೈತಿ.
ಅದೇ ಕಲ್ಲ ಜರ್ಕರ ನಮಗ ಬ್ಯಾಡಾಗಿ ಬತ್ತಪ್ಪ ಅಂದ್ರೆ ಅಣ್ಣತಮ್ಮರ ಜಗಳ ನಡೆದಿರ್ತದ ನೋಡ್ರಿ, ಸೀಮಿ ಸಂಬಂಧ ಹೊಲದ ಸಂಬಂಧ ಬಡದಾಡ್ತಿರ್ತಾರ.
ಹಾ ಹಾ ಹಾ
ಅದೇ ಕಲ್ಲು ತಂದ ಭೂಮಿಯಾಗ ಹೋಗದ್ರ ಸೀಮಿಗಲ್ಲಾಗಿ ನಿಂತು ಪೂಜೆ ಮಾಡಿದ್ರ ದೇವ್ರಾತು, ಅಡವ್ಯಾಗ ಹೋಗದ್ರ ಕಾಡಗಲ್ಲಾತು.
ಈ ದೇವ್ರ ಬ್ಯಾಡ ನಮಗ. ಹಾ ಹಾ
ಅದೇ ರೀತಿಯಾಗಿ ಓದಕೇಸಿಂದ ಭೂಮಿಯಾಗ ಹೋಗದ್ರ ಸೀಮಿಗಲ್ಲಾತು.
ಹಾ ಹಾ
ಈ ದೇವ್ರ ನನಗ ಬೇಕಾಗಿಲ್ಲ.
ಈ ಗಳಿಗೆ ಒಂಥರ ಆಗೋದು ಬ್ಯಾಡ ನಮಗ.
ಈಗ ನಡೆದದ ಕಲಿಯುಗ, ದ್ವಾಪರ ಯುಗ, ತ್ರೇತಾಯುಗ, ಕೃತಾಯುಗ, ಈ ನಾಲ್ಕು ಯುಗದ ಅಚ್ಚಿ ಕಡೆ ಪರಮಾತ್ಮ ಹೆಂಗದಾನ?
ಈಗ ಹಾ ಹಾ ಕರೆ ಐತೆ. ಎಂತ ಅದಾನ,
ಏನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸ್ರದಾನೋ, ಯಾವಂಗ ಕಂಡಾನ, ಏನು ಉಣಸ್ಯಾನ, ಏನ ಪರಮಾತ್ಮ ಇದ್ದ ಮಾತು ಕರೆ ಆದ್ರ ಪರಮಾತ್ಮ ಏನ ಹೆಂಡ್ರ ಮಕ್ಕಳ ಬಂಧು ಬಳಗ ಐತ್ಯೋ ಏನ್ ಇದನ್ನ ಬಿಟ್ಟು ಸಂಸಾರ ಬಿಟ್ಟು ಕಡಿಯಾಕದಾನೋ?
ಯಾವ ರೂಪಲೇ ಅದಾನು, ಹಾ ಹೊರಗದಾನು.
ಸಂಸಾರ ಹಿಡ್ಕೊಂಡದಾನ ಅಂದ್ರ ಅವ ದೇವ್ರಲ್ಲ, ನಮ್ಮ ನಿಮ್ಗತ್ಲೆ ಒಬ್ಬ ಮಾನವ.
ಹೌದ್ ಮತ್ತ
ದೇವ್ರಿಗೆ ಸಂಸಾರ ಇರಂಗಿಲ್ಲ, ಅವ ಬರೇ ಸಂಸಾರದೊಳಗ ಹೋಗ್ಬೇಕವ ದೇವ್ರ.
ಯಾನೂ ಇರಬಾರ್ದು. ಹಾ
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವ ಆರು ಗುಣಗಳು ತೆಗೆದು ಒಗದವಂಗ ಅಟ್ಟ ದೇವ್ರಾಗ್ಲಕ್ಕ ಬರ್ತದ.
ಹಾ ಬಿಟ್ಟು ಹೊರಗಿರ್ಬೇಕು.
ಆರು ಗುಣಗಳ ಒಳಗಿದ್ದವ ಅವ ದೇವ್ರಾಗಂಗಿಲ್ಲ, ಅವ ದೆವ್ವ ಆಗ್ತಾನಿಪ.
ಹೌದು
ದೇವ್ರಾಗೋದು ನಮ್ಮ ಕೈಯಾಗದ, ದೆವ್ವ ಆಗೋದು ನಮ್ಮ ಕೈಯಾಗದ.
ಕರೆ ಐತ್ಲ
ಹಂಗ ಕಣದಾಳ ಲಕ್ಷ್ಮಣ ಬಹಳ ಚಂದ ಹೇಳ್ಯಾನ್ರಿ.
ಹೇಳ
ಪರಮಾತ್ಮ ಬಹಳ ದೊಡ್ಡ, ಬೇಡದವ್ರಿಗೆ ಬೇಕಾದ ಕೊಡ್ತಾನತ್ರಿ ಅವ ದೇವ್ರ.
ಕೊಡ್ತಾನತ್ತ.
ಯಾರಿಗೇನು ಕೊಟ್ಟಾನ ಪರಮಾತ್ಮ?
ಯಾವಾಗ ಕೊಟ್ಟಾನು?
ಈಗ ನೋಡ್ರಿ, ಬರೇ ಒಂದು ನಾವು ಹೋಗಿ ಶೋರೂಮ್ದಾಗ ಗಾಡಿ ಖರೀದಿ ಮಾಡ್ಲಕತ್ತೀವಂದ್ರ ಆ ಗಾಡಿ ಕೂಡ ಅವ್ನು ಡೈರೆಕ್ಟ್ ಹಂಗ ಕೊಡಂಗಿಲ್ಲ.
ಹಾ
ಶೋರೂಮ್ ಖರೀದಿ ಮಾಡ್ಬೇಕಾದ್ರ ಹಿಂದ ನಮ್ಮ ಆಸ್ತಿ ಏನೈತಿ ನೋಡ್ತಾರ ಅವ್ರು, ಮೊದಲ ಲೋನ್ ಮ್ಯಾಗ ಕೊಡವ್ರು.
ಹಾ ಯಾಕ?
ಜರ್ ಖರ್ಚು ನಾಳೆ ಇವಂಗ ಕುಡುದ ಗಾಡಿದ ಖರ್ಚು ಕುಡುದಾಗ್ಲಿಕ್ಕ ಆಸ್ತಿ ಯಾಕೋದ್ಲಕ್ಕ ತಂದು ಹೊಚ್ಚಗೋತೀವಿ ಅನ್ನೋ ಒಂದು ಲೆಕ್ಕ ಇರ್ತದ ಅವ್ರಲ್ಲಿ.
ಕರೆ
ದೇವ್ರ ದೇವರಂತ ದೆವ್ವ ಬಡ
ತೇನೋ
ದೇವರ ಅಂತ ದೆವ್ವ ಬಡದತೇನು ದೆವ್ವ ಹಿಡದ.
ಏನೋ.
ದೇವ್ರ ದೇವ್ರ ಅಂತ ದೆವ್ವ ಹಿಡದತೆ. ಏ ದೇವರ ಇರುವುದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಮ್ಯಾಲ ಜಂತಾರ ಇದರ.
ಅಂತಾರ ಅಂತಾರ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಎಷ್ಟಾಯ್ತು ತಮ್ಮ
ಅಂತರ ಮ್ಯಾಲ ಜಂತಾರ ಇದರ.
ತಂತಾರ
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕುತ್ತ ಅತ್ತಾರ ಮನೆಗೆ.
ಸಿಗಲಾರ್ದ ಕಸ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ
ಸಿಗಲಾರ್ದ ಸತ್ತಾರ
ಕುತ್ತ ಅತ್ತಾರ ಮನೆಗೆ.
ವಾದಾರ.
ನಿನ್ನ ದೇವರಿದ್ದರ ಎಲ್ಲಿ?
ಅದನ ತೋರಿ ತೋರಿ ತೋರಿ
ನಿನ್ನ ಕಲಿಸಿದ ಗುರುವಿನ ಕರಸೋವ. ನಿನ್ನ ದೇವರ ತೋರ್ಸುತ್ತನ ಒಪ್ಪು.
ಇಲ್ಲ ನನ್ನ ಮನಸ್ಸೋ ನನ್ನ ಮನಸ್ಸೋ ಮನಸ್ಸೋ.
ಏ ಪ್ರಶ್ನೆ ತಿಳಿದದೇನ ಕನಸೋವ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಏನ ಕೇಳ್ತಾರ ನೋಡಿ ಕವಿಗಳ.
ಹಾ
ದೈವ ದೇವರಂತ ಬಾಯಿ ಮಾಡುತ್ತೀರಿ, ಎಲ್ಲಿ ಅದಾನು ನಿನ್ನ ದೇವರ?
ಹೌದೌದು.
ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳವನ ತಾಯಿ ತಂದೆ ಹೆಸರ. ಈಗ ಕಣದಾಳ ಲಕ್ಷ್ಮಣ ಮಾಸ್ತರ, ನಿಮಗ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ಊರ ಐತಿಲೆ, ದೇವ್ರಿದ್ದಂದ್ರ ಈ ದೇವ್ರ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಯಾವಲ್ಲಿ ಇರ್ತಾನಿವ?
ಹಾ, ದೇವರ ಬೆಳ್ಸಾಕ್ ಬಂದ ಐತಿ. ಹಾ, ಮತ್ತ ಅವಾಗೂ ಒಂದು ಬೇಕಲ್ಲ ಜಾಗ.
ಹಾ, ನಿನಗೆ ಹೆಂಗ ರಾಯಬಾಗ ತಾಲೂಕ ಜಿಲ್ಲಾ ಬೆಳಗಾವಿ ಕಣದಾಳ ಊರ್ ಐತಿ ಅಂತ ಐತಿಲೆ, ಆ ಪರಮಾತ್ಮನ ಊರ್ ಯಾವ್ದ?
ಹೌದ್, ಐತಿ. ಯಾವ ಜಾಗದಾಗ ಅದಾನ?
ಮಾ ಅವನ ಊರಿಗೆ ನಿನ್ನ ಕಣದಾಳ ಊರಿಗೆ ಎಷ್ಟು ಕಿಲೋಮೀಟರ್ ಅಂತರ ಐತಿ ಅಂತ ಕೇಳ್ತಾರ ಕವಿಗಳ.
ಹೌದ್, ಬೇಕಲ್ಲ.
ಏನ ನೂರ್ ಐತಿಯೋ, ದೋನ್ಸೆ ಐತಿಯೋ, ಹಜಾರ್ ಐತಿಯೋ, ಪಾಶೆ ಐತಿಯೋ, ಎಷ್ಟು ಕಿಲೋಮೀಟರ್ ಮೇಲದ ನಾವು ನಿನಗ ಅವಂಗ ನಿನ್ನ ಪರಕ.
ಹಾ ಹಾ, ಐತಿ ಐತಿ.
ಶಾನೆ ಭಾಳ ಅದನ್ರಿ ಅವನು ಬಿ ಲಕ್ಷ್ಮಣ ಬಿ.
ಅದಾನ ಬೇಷ್.
ನೋಡು ಯಾವ್ಯಾವ ಲೆಕ್ಕಲೆ ಬರ್ತಾರ ಅವರು.
ಹಾ,
ಎದುರ್ಪ್ಲೆ ಹುದಲಕ್ಕೆ ಬಿದ್ದಾರಿಪ್ಪ.
ಬೀಳಬೇಕಾಗೈತಿ.
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಇನ್ ದೇವರದಾತು ಏನು ಗಾಂಡ್ರ ಸುದ್ದಿನ.
ಮತ್ತ ಹಂಗಾರ್ಲಿ ಅದು.
ಹಾ ಹಾ ಹಾ,
ಯಾಕಂದ್ರೆ ಗರತಿಗೆ ಗಂಡ ಯಾರ, ಪತಿವ್ರತ್ಯಾರಿ ಗಂಡ ಯಾರ ಅಂತ ಕೇಳತ್ಯಾರ.
ಕೇಳತ್ತಾನ.
ಹಂಗೇನಿಲ್ಲ ತಮ್ಮ ಲಕ್ಷ್ಮಣ, ಗಂಡ ಯಾವ್ದ ಫರಕ್ ಆಗಿಲ್ಲ.
ಹಾ, ಬರಕಿಲ್ಲ.
ಬಹಿರಂಗದನ ಗಂಡ ಅಂದ್ರೆ ಹೆಂಗ?
ಹಾ
ಇದು ಬಹಿರಂಗದನ ಗಂಡ ಸೃಷ್ಟಿ ನಿಯಮದ.
ಹಾ,
ಒಂದ ಹೆಣ್ಣು ಒಂದ ಗಂಡು, ಹೆಣ್ಣು ತಂದ ಹುಡುಕ್ಯಾಡಿ ಗಂಟು ಹಾಕೊಂಡ ಮ್ಯಾಲತ್ತ ಗಂಡ ಆಗೋದು ಇದು ಸೃಷ್ಟಿ ನಿಯಮ.
ಹೌದು.
ಏನು ಅಂತರಂಗದನ ಗಂಡಾಗಿನ ಯಾರ?
ಯಾರ?
ಅಂಗವೇ ಸತಿ.
ಹಾ
ಈ ಅಂಗದೊಳಗಿರುವಂತ ಜೀವಾತ್ಮ ಅನ್ನವನ ಒಳಗ ಪತಿ.
ಹಾ, ಇದು ಅಂತರಂಗದೊಳಗ.
ಜೀವ ಅಂದ್ರ ಗಂಡ, ಶರೀರ ಅಂದ್ರ ಹೆಣ್ಣ.
ಹೌದು.
ಆಧ್ಯಾತ್ಮಿಕ ಆದ್ರೆ ಇವೆರಡು ಗಂಡ ಹೆಂಡತಿ ಅದು.
ಹಾ ಹಾ
ಏನ ಬಹಿರಂಗದಾಗಾದ್ರೆ ನಿಮ್ಮನ ನಮ್ಮನ ತಂದ ಗಂಟು ಹಾಕ್ಯಾರ ನೋಡ್ರಿ ನಮ್ಮ ಕೊಹಿನೂರು ಪಂಚ ಕಮಿಟಿ ಅವ್ರ.
ಹಾ, ಇವು ಬೇರೆ.
ಇವು ಗಂಡ ಹೆಂಡತಿ ಇವು ಬೇರೆ ರೀ. ಇವು ಬಹಿರಂಗದನ ಗಂಡ ಹೆಂಡತಿ ಇವ.
ಹಾ ಹಾ
ಈಗ ಅದಕ್ಕೊಂದು ಮಾತು ಹೇಳೇನ್ರಿ, ಗರತಿ ಅಂದ್ರೆ ಯಾರ, ಪತಿ ವ್ರತ ಅಂದ್ರೆ ಯಾರ?
ಹಾ ಹಾ
ಯಾರಿಗೆ ಗರತಿ ಅನ್ಬೇಕಾಗ್ಯದ, ಯಾರಿಗೆ ಪತ ಪತಿವ್ರತ ಅನ್ಬೇಕಾಗ್ಯದಪ್ಪ ಅಂದ್ರೆ, ಯಾರಿಗೆ ಗರ್ವಿಲ್ಲಲ್ಲ ಜಗದಾಗ ಅಕ್ಕಿನೇ ಗರತಿ, ಗರ್ವ ಇಲ್ಲದ ಅಕ್ಕಿನೇ ಗರತಿ.
ಹಾ, ಗರು ಇಲ್ದವ್ರ ಗರ್ತಾರ. ಹಾ,
ಯಾರಿಗೆ ಪಾಪ ಇಲ್ಲಲ್ಲ ಆಕಿನೇ ಪತಿವ್ರತಿ.
ಹೌದು.
ಪಾಪ ಯಾರಿಗಿಲ್ಲ ಆಕಿ ಪತಿವ್ರತಿ, ಯಾರಿಗೆ ಗರ್ವಿಲ್ಲ ಆಕಿ ಗರತಿ.
ಹಾ, ಆಗೈತಿ.
ಇದು ಹೆಣ್ಣಿನಲ್ಲಿ ಆಗ್ಯದ, ಗಂಡಿನಲ್ಲಿ ಆಗಿಲ್ಲ.
ಆಗ್ಲಕ್ ಬರಂಗಿಲ್ಲ.
ಹಾ, ಮತ್ತ ಇದು ಅಲ್ಲದ ಇನ್ನೊಂದು ಮಾತು ಹೇಳಿದ್ರಿ ಅವರು, ಭೂಮಿಗೊಬ್ಬ ಗಂಡದನತ್ರಿ
ಏನ್ ಹೇಳ್ತಾರ? ಇವು ಬೇರೆ ಮಾತ.
ಮಳಿರಾಜ.
ಹಾ ಹಾ,
ಈ ಮಳಿ ಆಗ್ತತಿಲ್ಲ, ಮಳಿ ಅಂದ್ರ ಗಂಡ ಐತಿ ಅಂತ ಹೇಳತ್ಯಾರ.
ಹೌದು.
ಮಳಿ ಜರ್ಕರ ಗಂಡಿತ್ತಂದ್ರ ನನಗ ಜರ ಸಂಶಯ ಕಾಡ್ತದ್ರಿಪ್ಪ.
ಹೆಂಗ?
ಭಾರತ್ ಹುಣಿ ಹಿಂದ್ ಏಳು ದಿನ ಮುಂದ್ ಏಳು ದಿನ,
ಭಾರತ ಹುಣ್ಣಿಮೆ.
ಹಿಂದ್ ಏಳು ದಿನ ಇರ್ತ ಮುಂದ್ ಏಳು ದಿನ ಇರ್ತ, ಒಂದ್ ಅಗದಾಗ್ತದರಿ.
ಹಾ. ಏನ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದೆ.
ಹಾ.
ಬರೇ ಎಡ್ಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ್ರಿಪ್ಪ.
ಹಾ. ಅವಾಗ
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಎಡ್ಡ ಹನಿ ಮಳಿ ಉದುರಿ ಗಪ್ಪ ಆತ ನೋಡು, ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾರ ಅವ್ರ.
ಹಾ. ಮಳಿ ಕಂದ ಹಾಕಿತ್ತು.
ಮ ಮಳಿ ಗಂಡ ಐತಿ ಅಂತ ನೀವು ಗಂಡ ಹಾಡೋರು ಹೇಳ್ತೀರಿ.
ಹಾ.
ಮ ಗಂಡ ಇತ್ತಂದ್ರ ಕಂದಾಕ್ ಹಾಕ್ತತಿ ಓ ಲಕ್ಷ್ಮಣ ಮಾಸ್ತರ.
ಹಾಕ್ತಾವ ಅವ್ರ ಊರ್ ಕಡೆ.
ಕಣದಾಳ ಕಡೆ ಹಂಗೇನ್ ಇರಂಗಿಲ್ಲ ಮಳಿ.
ಹಾ. ಹಾ.
ಅದಕ್ಕೆ ಹೇಳ್ಯಾರ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ.
ಇವು ನಕ್ಷತ್ರ ಅದಾವ. ಖರೆ ಐತಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ. ಖರೆ ಐತ್ಲ.
ಇವತ್ತು ಅದಕ್ಕೆ ಹೇಳ್ಯಾರ, ಜ್ಞಾನಿಕೋ ಜ್ಞಾನಿ ಮೇಲೆ ತೋದೋ ಬಾತ, ಗದ್ಯಕೋ ಗದ್ದ ಮೇಲೆ ತೋದೋ ಲಾತ್ ಅಂದಾರ.
ಹಾ. ಹಾ.
ಜ್ಞಾನಿ ಕುಸ್ತಿ ಆಗ್ಬೇಕಾಗ್ಯದ, ಗದ್ದದ ಕುಸ್ತಿ ಆಗಿರ್ಬಾರ್ದು ಇಂದು ಕೊಯ್ನೂರು ಊರಾಗ.
ಖರೆ ಐತಿ.
ನಾವಂತೂ ಈ ಹತ್ತು ವರ್ಷ ಆತ್ರಿ ಹಾಡ್ಕಿ ರನ್ನಿಂಗ್ ನಡೆದ ನಂದು ಬಿ.
ಹಾ.
ಫಸ್ಟ್ ಟೈಮ್ ಬಂದೀವ್ರಿ ನಾವು, ಎಂಟ್ರಿ ಕೊಟ್ಟಿವ್ ನಮ್ಮ ಬಸವ ಕಲ್ಯಾಣ ಕಡೆ ಈ ಕಡೆ.
ಹಾ.
ಇದ ಫಸ್ಟ್ ಬಂದದೀವು.
ಹೌದು.
ಅದಕ್ಕೆ ನೋಡೋಣ್ರಿ ಯಾವ್ಯಾವ ಥರ ಹಾಡ್ಕೆ ನಡೀತಾವ, ಹೆಂಗೆ ಹೆಂಗೆ ಏನೇನು ಆಗ್ತೈತಿ.
ಹಾ. ಯಾಕಡೆದ ಬರ್ತಾನ.
ಹಾ, ಅದಕ್ಕೆ ದೈವಕ್ಕೆ ಒಂದು ಮಾತು ಹೇಳ್ಬೇಕಾಗ್ಯದ.
ಹಾ.
ಈಗ ಹೆಂಗ ಶಾಂತ ರೀತಿಯಾಗಿ ಕೂತ ಹಾಡ ಕೇಳತ್ತಿರಲ್ಲ, ಹೊತ್ತು ಮುಣುಗುತಕ ಒಟ್ಟ ದನಗಿ ಮಾಡದ ಹಾಡ ಕೇಳೋದಗದ ನಿಮ್ಮದ.
ಹಾ. ನಿಮ್ಮದು.
ಈ ಗಂಡ ಹಾಡವನ ಶಾಸ್ತ್ರಬದ್ಧವಾಗಿ ಮೇಟಿಗೆ ಹಚ್ಚೋದಗದ ನಂದ.
ಹಾ, ಹಚ್ಚಿಬಿಡ.
ಮ ನೀವು ದನಿಗೆ ಮಾಡಬೇಡ್ರಿ ಮತ್ತೆ ಒಟ್ಟ.
ಇಲ್ಲ ಇಲ್ಲ.
ಹ್ಞೂ, ಅದಕ್ಕ ನೋಡೋಣ್ರಿ ಯಾವ್ಯಾವ ಲೆಕ್ಕಲೆ ಬರ್ತಾರ.
ಹೌದು. ಹಾ.
ನಮ್ಮ ಕವಿಗೋಡ್ರಿ ಹಿಂಗೆ ಹೇಳ್ಯಾರ, ದೇವ್ರ ಇದ್ದಂದ ಮಾತು ಕರಿ ಆದ್ರ ಅವನ ಹಡದವ್ರ ಅವನ ತಾಯಿ ತಂದೆ ಹೆಸರು ಏನ, ಪರಮಾತ್ಮನ ತಾಯಿ ತಂದೆ ಹೆಸರು ಏನು ಅಂತ ಕೇಳ್ತಾರ.
ಹೇಳ್ಯಾರ. ಹಾ. ಯಾನ ನಡಿಲ್ಲ.
ನಡೀಲಿ.
ಹಾ.